ಓಂ ಗುರುಭ್ಯೋ ನಮಃ. ಬಂಧುಗಳೇ, ನೀವೇನಾದರೂ ಅಲ್ಪ ಸ್ವಲ್ಪವೂ ದೃಷ್ಟಿ ಇರದಂತಹ ಒಬ್ಬ ಮನುಷ್ಯನಿಗೆ, ಅಂದರೆ ಒಬ್ಬ ಕುರುಡನಿಗೆ ಕನ್ನಡಿಯನ್ನ ಕಾಣಿಕೆಯಾಗಿ ಕೊಟ್ಟರೆ ಅವನಿಗೆ ಆನಂದ ಆಗುತ್ತಾ ಹೇಳಿ? ಖಂಡಿತ ಆಗಲ್ಲ. ಯಾಕೆ? ಕನ್ನಡಿಯಲ್ಲಿ ಆತ ಅವನ ಪ್ರತಿಬಿಂಬವನ್ನು ನೋಡೋಕೆ ಸಾಧ್ಯ ಇರಲ್ಲ. ಕನ್ನಡಿ ಅವನ ಕೆಲಸಕ್ಕೆ ಬಾರದಂತಹ ವಸ್ತು. ಅದೇ ರೀತಿ ಅವನಿಗೇನಾದರೂ ಈ ಬ್ಯಾಟರಿ ಬೆಳಕಿನ ಅಥವಾ ರತ್ನ ಪ್ರಕಾಶದ ಅಥವಾ ಸೂರ್ಯದ ಬೆಳಕಿನ ಆನಂದ ಆಗುತ್ತಾ ಹೇಳಿ? ಖಂಡಿತ ಆಗಲ್ಲ. ಯಾಕೆ? ಬೆಳಕಿನ ಆನಂದ ಕುರುಡನಿಗೆ ಆಗಲು ಸಾಧ್ಯವೇ ಇಲ್ಲ. ಹೇಗೆ ಒಬ್ಬ ಕುರುಡನಿಗೆ ಕನ್ನಡಿ ಬೆಳಕಿನ ಆನಂದ ಆಗೋದಿಲ್ವೋ, ಅದೇ ರೀತಿಯಾಗಿ ಒಬ್ಬ ನೀಚನಿಗೆ ಅಥವಾ ಒಬ್ಬ ವಂಚಕನಿಗೆ ಪುರಾಣ, ಪ್ರವಚನ ಮತ್ತು ನೀತಿ ಮಾತುಗಳ ಆನಂದ ಆಗೋದಿಲ್ಲ ಬಂಧುಗಳೇ. ಯಾಕೆ ಅಂದರೆ ಪುರಾಣ, ಪ್ರವಚನ ಮತ್ತು ನೀತಿ ಮಾತುಗಳನ್ನು ತಿಳಿದುಕೊಳ್ಳುವಂತಹ ಅಲ್ಪ ಸ್ವಲ್ಪ ಬುದ್ಧಿಯೂ ಕೂಡ ಆ ನೀಚನಲ್ಲಿ ಇರೋದಿಲ್ಲ. ಧನ್ಯವಾದಗಳು.